ಭಾಗ 1. ಹೊಸ ಬಟ್ಟೆಯ ಫಿಟ್ಟಿಂಗ್ ಮತ್ತು ಸೂರ್ಯನ ಬಿಗಿ ಹಿಡಿತ. ಮಧ್ಯಾಹ್ನ ಸುಮಾರು 2 ಗಂಟೆ ಇರಬಹುದು. ಸೂರ್ಯ ನೆತ್ತಿಯ ಮೇಲೆ ನಿಂತು ಬೆಂಕಿ ಉಗುಳುತ್ತಿದ್ದ. ರಸ್ತೆಯಲ್ಲಿ ಜನರೇ ಇರಲಿಲ್ಲ, ಅಷ್ಟು ಬಿಸಿಲು. ಅರ್ಜುನ್ ಬೆವರುತ್ತಾ, ಕೈಯಲ್ಲೊಂದು ಹೊಸ ಬಟ್ಟೆಯ ಪ್ಯಾಕೆಟ್ ಹಿಡಿದು ಲಲಿತಾ ಅವರ ಟೈಲರ್ ಶಾಪ್ ಒಳಗೆ ನುಗ್ಗಿದ. ಅಬ್ಬಾ! ಲಲಿತಾ ಅವರೇ, ಹೊರಗೆ ಸೂರ್ಯನ ಬಿಗಿ ಹಿಡಿತ ತಾಳಲು ಆಗುತ್ತಿಲ್ಲ. ಮೈಯೆಲ್ಲಾ ಸುಟ್ಟು ಹೋದ ಹಾಗೆ ಆಗುತ್ತಿದೆ ಎಂದು ಅರ್ಜುನ್ ಬೆವರು ಒರೆಸಿಕೊಳ್ಳುತ್ತಾ ಹೇಳಿದ. ಲಲಿತಾ ಫ್ಯಾನಿನ ಕೆಳಗೆ ಕುಳಿತು ದಾರ ಪೋಣಿಸುತ್ತಿದ್ದಳು. ಇವನ ಅವತಾರ ನೋಡಿ ನಕ್ಕು, ಬಾ ಅರ್ಜುನ್, ಬಾ. ಸೂರ್ಯ ಬಿಗಿಯಾಗಿ ಹಿಡಿದರೆ ನೀನು ಬೆವರುತ್ತೀಯಾ ನಿಜ, ಆದರೆ ನಾನು ನಿನ್ನನ್ನು ಬಿಗಿಯಾಗಿ ಹಿಡಿದರೆ ನೀನು ಹೀರೋ ತರ ಕಾಣುತ್ತೀಯ. ಏನಿದು ಹೊಸ ಬಟ್ಟೆನಾ ಅಂದಳು. ಅರ್ಜುನ್ ಬ್ಯಾಗ್ನಿಂದ ಹೊಸ ಶರ್ಟ್ ತೆಗೆದಿಟ್ಟ. ನಾಳೆ ಒಂದು ಫಂಕ್ಷನ್ ಇದೆ. ಇದು ಸ್ವಲ್ಪ ಲೂಸ್ ಇದೆ. ಪರ್ಫೆಕ್ಟ್ ಆಗಿ ಫಿಟ್ಟಿಂಗ್ ಮಾಡಿಕೊಡಿ ಎಂದ. ಲಲಿತಾ ಅಳತೆ ಟೇಪ್ ತಗೊಂಡು, ಸರಿ, ಮೊದಲು ಆ ಟ್ರಯಲ್ ರೂಮ್ ಒಳಗೆ ಹೋಗಿ ಇದನ್ನು ಹಾಕಿಕೊಂಡು ಬಾ, ಎಲ್ಲಿ ಲೂಸ್ ಇದೆ ಎಂದು ನೋಡ್ತೀನಿ ಅಂದಳು. ಅರ್ಜುನ್ ಆ ಚಿಕ್ಕ ರೂಮಿನ ಒಳಗೆ ಹೋದ. ಸೂರ್ಯನ ಶಾಖಕ್ಕೆ ಆ ರೂಮ್ ಒಲೆ ತರ ಇತ್ತು. ಅರ್ಜುನ್ ಬೆವರಿನಲ್ಲಿ ನೆನೆಯುತ್ತಾ ಹೊಸ ಶರ್ಟ್ ಹಾಕಿಕೊಳ್ಳಲು ಒದ್ದಾಡಿದ. ಮೈ ಒದ್ದೆಯಾಗಿದ್ದರಿಂದ ಬಟ್ಟೆ ಮೈಗೆ ಅಂಟಿಕೊಳ್ಳುತ್ತಿತ್ತು. ಲಲಿತಾ ಅವರೇ, ಇದು ಒಳಗೆ ಹೋಗುತ್ತಲೇ ಇಲ್ಲ. ತುಂಬಾ ಕಷ್ಟ ಆಗುತ್ತಿದೆ ಎಂದು ಒಳಗಿನಿಂದ ಕೂಗಿದ. ಲಲಿತಾ ಹೊರಗಿನಿಂದಲೇ ನಕ್ಕು ಹೇಳಿದಳು, ಹೊಸದರಲ್ಲಿ ಎಲ್ಲವೂ ಹಾಗೆಯೇ ಅರ್ಜುನ್. ಒಳಗೆ ಹೋಗಲು ಮೊದಲು ಸ್ವಲ್ಪ ಕಷ್ಟ ಕೊಡುತ್ತದೆ, ಒಮ್ಮೆ ಸರಿಯಾಗಿ ಕುಳಿತರೆ ಆಮೇಲೆ ನೀನೇ ಬಿಡುವುದಿಲ್ಲ. ಸ್ವಲ್ಪ ಬಲ ಹಾಕಿ ಎಳೆದು ಹಾಕಿಕೊ. ಅರ್ಜುನ್ ಕಷ್ಟಪಟ್ಟು ಶರ್ಟ್ ಹಾಕಿಕೊಂಡು ಹೊರಗೆ ಬಂದ. ಬಟ್ಟೆ ಮೈಗೆ ಅಂಟಿಕೊಂಡಿತ್ತು. ಲಲಿತಾ ಹತ್ತಿರ ಬಂದು ಶರ್ಟ್ನ ಹಿಂಭಾಗವನ್ನು ಜೋರಾಗಿ ಎಳೆದು ಹಿಡಿದಳು. ನೋಡು, ಇಲ್ಲಿ ಸ್ವಲ್ಪ ಹಿಡಿದು ಹೊಲಿಗೆ ಹಾಕಬೇಕು. ಆಮೇಲೆ ನೋಡು ನಿನ್ನ ಬಾಡಿ ಶೇಪ್ ಹೇಗೆ ಕಾಣುತ್ತೆ ಅಂತ ಎಂದಳು. ಅರ್ಜುನ್ ಉಸಿರು ಬಿಗಿ ಹಿಡಿದು, ಲಲಿತಾ ಅವರೇ, ಈಗಾಗಲೇ ಈ ಸೂರ್ಯನ ಶಾಖಕ್ಕೆ ಉಸಿರಾಡಲು ಆಗುತ್ತಿಲ್ಲ, ನೀವು ಇಷ್ಟು ಬಿಗಿ ಮಾಡಿದರೆ ನಾನು ಹೇಗೆ ಅಡ್ಡಾಡಲಿ ಅಂದ. ಲಲಿತಾ ಕಣ್ಣು ಮಿಟುಕಿಸಿ ಹೇಳಿದಳು, ಗಂಡಸಾದ ಮೇಲೆ ಸ್ವಲ್ಪ ಬಿಗಿಯಾಗಿಯೇ ಇರಬೇಕು ಅರ್ಜುನ್. ಸಡಿಲವಾಗಿದ್ದರೆ ಮರ್ಯಾದೆ ಇರಲ್ಲ. ಹೊರಗಿನ ಸೂರ್ಯ ಸಂಜೆ ಆದರೆ ಬಿಟ್ಟು ಹೋಗುತ್ತಾನೆ, ಆದರೆ ನನ್ನ ಈ ಫಿಟ್ಟಿಂಗ್ ನಿನ್ನನ್ನು ರಾತ್ರಿಯಿಡೀ ಬಿಗಿಯಾಗಿ ಹಿಡಿದಿಡುತ್ತದೆ. ಅರ್ಜುನ್ ನಗುತ್ತಾ, ಸರಿ ಲಲಿತಾ ಅವರೇ, ಸಾಯಂಕಾಲ ಬಂದು ಇದನ್ನು ಇಸ್ಕೊಂಡು ಹೋಗ್ತೀನಿ ಅಂದ.